Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ಹಬ್ಬದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಇವಾಗ ಆಲ್ರೆಡಿ ಒನ್ ವೀಕ್ ಆಯಿತು, ಬಟ್ ಇವಾಗ ವ್ಲಾಗ್ನ ಶೇರ್ ಮಾಡ್ಕೊತೀನಿ, because ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಆ್ಯಂಡ್ ಮಾರ್ನಿಂಗ್ ಬೇಗನೆ ಎದ್ದು, ಒಂದು 5, 5:30ಗೆಲ್ಲ ಎದ್ವಿ. ಸೊ ನಾನು ಕಸ ಗುಡಿಸ್ಬಿಟ್ಟು ಸ್ನಾನಕ್ಕೆ ಹೋದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಮನೆ ಒರೆಸ್ಕೊಡ್ತೀನಿ ಅಂತೇಳಿ ಅವ್ರ ಮನೆ ಒರೆಸ್ಕೊಡ್ತಾಯಿದ್ರು. ಅಷ್ಟರಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಬಿಟ್ಟಿದ್ಲು. ಸೊ ಅವಳನ್ನ ಕರ್ಕೊಂಡು ಬಂದು ಸೋಫಾ ಮೇಲೆ ಕುಣಿಸಿ ಮತ್ತೆ ನನ್ನ ಹಸ್ಬೆಂಡು ಮನೆ ಒರೆಸ್ತಾಯಿದ್ರು. ಅದಾದಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ನನಗೆಲ್ಲ ಅಂದರೆ 1-2 ಅವರ್ಸ್ ಬೇಕು. ಬಟ್ ಹಿಂದಿನ ದಿನ ದೇವ್ರ ಸಾಮಾನು ತೊಳ್ಕೊಂಡಿದ್ದೆ, ಸ್ವಲ್ಪ ಈಸಿ ಆಯಿತು. ಸೊ 1 hour, 1.5 an ಅವರ್ಗೆಲ್ಲ ನಾನು ನನ್ನ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಫುಲ್ ಎಲ್ಲ ರೆಡಿ ಮಾಡಿಬಿಟ್ಟು, ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು, ನಾನು ನನ್ನ ಮಗಳಿಗೆ ಸ್ನಾನ ಮಾಡಿಸಿ, ರೆಡಿ ಮಾಡಿಸಿ, ಮತ್ತು ಅವಳಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಲಾಸ್ಟಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸೊ ಕಂಪ್ಲೀಟಾಗಿ ದೇವ್ರ ಮನೆ ಈ ರೀತಿ ರೆಡಿ ಮಾಡಿದೆ ನಾನು. ಸೊ ಇದಾದಮೇಲೆ ಫುಲ್ಲು ಆಮೇಲೆ ನಾನು ಕೂಡ ರೆಡಿಯಾಗಿ, ನನ್ನ ಮಗಳು, ಹಸ್ಬೆಂಡ್ ಎಲ್ಲರೂ ರೆಡಿ ಆದಮೇಲೆ ಮೂರು ಜನ ಒಟ್ಟಿಗೆ ಪೂಜೆ ಮಾಡೋಣ ಅಂತ ಹೇಳಿ ಫಸ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ.
Goody good, good morning. Good, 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 good morning. Wakey, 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 sister. Good, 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 good morning. It's a shiny day.
So finally ಎಲ್ಲ ರೆಡಿ ಆಗಿದೆ, ಬರೀ ಪೂಜೆ ಒಂದು ಮಾಡಬೇಕಷ್ಟೇ. ಆ್ಯಂಡ್ ಹಾಯ್ ಸ್ವೀಟು, ಹಾಯ್.
ಎಲ್ಲ ರೆಡಿ. ಅಲ್ಲಿ ಹಾಯ್ ಮಾಡು, ಅಲ್ಲಿ ಹಾಯ್ ಮಾಡು.
ಹಾಯ್ ಮಾಡು.
ನೀನ್ ಕಾಣಿಸ್ತೆ ನೋಡಲ್ಲಿ.
ಹಾಯ್.
ಹಾ, ಹಾಯ್ ಮಾಡು ಬಂಗಾರಿ. ಹ್ಯಾಪಿ ಮಾಡು, ಹ್ಯಾಪಿ, ಹ್ಯಾಪಿ ಮಾಡು, ಹ್ಯಾಪಿ ಮಾಡು, ಹ್ಯಾಪಿ ಮಾಡು, happy ಮಾಡು.
Happy happy Ugadi, happy Ugadi all.
ಯೇ, happy
ಅಕ್ಕ ತಂಗಿದಿರಿಬ್ರು ಒಂದೇ ಥರ ಡ್ರೆಸ್ ಹಾಕೊಂಡ್ಬಿಟ್ಟಿದ್ದಾರೆ.
ಹ್ಯಾಪಿ ಯುಗಾದಿ ಎಲ್ರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ಇವಾಗ ಟೈಮ್ ಆಗಿದೆ 10 o'clock.
10 o'clock. 10 o'clock.
ಬನ್ನಿ ಪೂಜೆ ಮಾಡೋಣ.
ತಗೋ ನಿಂಗೆ. ಇಲ್ಲಿ ಮಮ್ಮಿ, ಮಮ್ಮಿ ಆ ಮಾಡ್ಕೋತಾ, ನೀನು ಆ ಮಾಡ್ಕೊಬೇಕು. ಇಲ್ಲಿ ಇಲ್ಲಿ.
ಬೆಳಗ್ಗೆ ಪೂಜೆ ಆದಮೇಲೆ ನಾವು ಊರಿಗೆ ಹೋದ್ವಿ. ಊರಿಗೆ ಹೊರಟಾದ್ಮೇಲೆ ಸಂಜೆ ಒಂದು 4, 4:30, 5 ಗಂಟೆ ಹಂಗೆ ಸಮಾಧಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಫ್ಯಾಮಿಲಿಯವರೆಲ್ಲರೂ ಹೊರಟ್ವಿ. ಆಮೇಲೆ ಇಲ್ಲಿ ಹುಡುಗರೆಲ್ಲ ಸೇರಿಕೊಂಡು ಮೀನನ್ನ ಹಿಡಿತಾ ಇದ್ದಾರೆ. ಹೊಸ್ದೊಡಕು ನಾಳೆ ಇರೋದ್ರಿಂದ ಹಿಂದಿನ ದಿನವೇ ಮೀನನ್ನ ಹಿಡಿತಾ ಇದ್ರು ಎಲ್ಲರೂ.
ಮೀನ್ನ ಹಿಂಗೂ ಹಿಡಿತಾರ?
ಕ್ಲೀನ್ ಮಾಡಿ ಕೊಟ್ಟವರು ಅಂತ
ಹಂಗಾಕ್ಬೇಕು ಗುರು.
ಹಾಯ್.
ಗುರು, ಹಂಗೆ ಹಾಕ್ಬೇಕು. ಬರೀ ಮೀನ್ ಹಿಡಿಯೋದೇ ಒಂದು ಮೀನ್ನ ಹಿಂಗೂ ಹೆಂಗೈತೆ?
ಹಾಯ್. ಹಾಯ್. ಪೂರ್ಣಿ, ನೀನ್ ಬಾ ಈ ಕಡೆ. ಅಲ್ಲಿ ಅಜ್ಜಿ ಮೊಬೈಲ್.
ಹ್ಞೂ ಹ್ಞೂ ಆಯ್ತು ಬಿಡು.
ಕಾಸು
ಹ್ಞೂ, ಹಾಕ್ಲಮ್ಮ, ಎಷ್ಟು ಜನ ಹಾಕ್ಲಿ ಬಿಲ್ ಬಿಡು.
ಕೊಡಿ ಸುಶೀಲ ಕೈಲಿ.
ಬಿಡಮ್ಮ ಅಲ್ಲೇ. ಹ್ಞೂ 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 ಹ್ಞೂ. ಬಿಡಮ್ಮ ಅಲ್ಲೇ ಅಮ್ಮ. ಅಯ್ಯ, ಗೂಬೆ. ಹಾಂ, ಹೌದಾ? ಹಣ್ಣು ಮಾಡಕ್ ಬಂತಾ? ಎಷ್ಟು ಇದು ಕಾಯಮ್ಮ?
ಏ, ನಿಧಾನ, ಯಾಕೆ?
ಎರಡು ಎಷ್ಟಮ್ಮ?
ಸುದೀನ್ ಮಾತ್ರ ಹಿಡಿಯಲ್ಲ.
ಇವಾಗ ಇಲ್ಲಿ ಎಲ್ಲರೂ ಮೀನನ್ನ ವಾಶ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಬಾಬಾ ಅವ್ರ ಮನೆ ಹತ್ರ. ಎಲ್ಲರೂ ಮೀನನ್ನ ವಾಶ್ ಮಾಡ್ತಾಯಿದ್ರು.
Welcome back. ನಾವು ಇವಾಗ ಬಂದಿದ್ದೀವಿ ನಮ್ಮ ತೋಟಕ್ಕೆ. ಸೊ ಇವತ್ತು ಬಂದಿದ್ದೀವಿ ಸಂಜೆ, ನೋಡ್ಕೊಂಡು ಹೋಗೋಣ ಅಂತೀನಿ ನಮ್ಮ ತೋಟ ಹೇಗಿದೆ ಅಂತ. ಆ್ಯಂಡ್ ನಾವು ತೆಂಗಿನ ಗಿಡಗಳನ್ನ ಇಟ್ಟಿದ್ದೀವಿ. ಯಜಮಾನ್ರು, ಮಗು ಆ್ಯಂಡ್ ಕಸಿನ್ ಮಕ್ಕಳು ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಈ ಹಳ್ಳೀಲಿ ಇರೋದೊಂಥರ ತುಂಬ ಮಜವಾಗಿರುತ್ತೆ. ಆ್ಯಂಡ್ ಇಲ್ಲಿ ಒಂದು ಶೆಡ್ ಇದೆ.
ಒಂದು 60.
ಎಷ್ಟು 60 ಇದೆಯಾ? ಅಲ್ಲಿ ಫುಲ್ಲು ಮುಂದೆ ಮುಂದೆ ಎಲ್ಲ ಟೋಟಲ್ ಎಷ್ಟಿದೆ? ಹಾಂ ಹಾಂ.
ಹೋಗಲ್ಲ. ಎಲ್ಲಿದ್ಯಾ?
ಲಿಚ್ಚಿ ಪಾಪ, ಹಾಯ್ ಮಾಡು Litchi. Litchi hi, say hi baby.
ಹತ್ರ ನಿಂದೇನೋ ಅದು ಸೌಂಡು. ಹೋಗ್ಬಿಟ್ರೆ ಈ ಥರ ಬಾರಿ ಬೇಜಾರು. ಹಬ್ಬದಲ್ಲಿ ಜಾಸ್ತಿ ವರಮಾನ ಬಂತು.
Litchi, low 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 ಮಾಡು.
ಇಲ್ಲಿ ನೋಡಿ. ಕಾಸು ಅಂತ ಇಲ್ಲ, ಮಾಡೋರು ಯಾರು ಇಲ್ಲ ಅಲ್ಲ ಇಲ್ಲಿ.
ಹಾಂ ಹಾಂ ಹಾಂ.
ಮಾಡೋರಿಲ್ಲ.
ಒಂದು ರೌಂಡ್
ಇವಾಗ
ಹಾಂ.
ಹಾಕ್ಕೊಂಡು ಬಂದಮೇಲೆ ಆಮೇಲೆ ತೋಟ ಎಲ್ಲ ಹಾಗೆ ತೆಂಗಿನ ಮರ ಸ್ವಲ್ಪ ಕರಗಿಸ್ಬೇಕು ಅಂತ ಹೇಳಿ ವಾಕ್ ಮಾಡ್ಕೊಂಡು ಬಂದ್ವಿ.
ಅವನೊಬ್ಬ ಇದ್ದ, ಅವನಿಗಿರೋವರೆಗೂ ಮಾರ್ತಿರ್ಲಿಲ್ಲ. ಇವಾಗ ಅವನು ತೀರೋದ್ನಲ್ಲ.
ಸೊ ಅದಾದಮೇಲೆ ಒಂದು ಮಾವಿನ ಮರ ಇತ್ತು. ಸೊ ಅದು ಮಾವಿನ ಮರ ತುಂಬಾ ಕಾಯಿಗಳಿತ್ತು.
ಇಲ್ವಲ್ಲ. ಹ್ಞೂ.
ಸೊ ಇದಾಗಿತ್ತು ನಮ್ಮ ಹಬ್ಬದ ವ್ಲಾಗ್.
ಒಂದು ಫೋಟೋ ಹಂಗೆ ತೆಗಿ ಇವಳ್ದು.
ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, bye.